ಸ್ವಾಗತ ವಹಿಸುತ್ತಾ ಮಣ್ಣಿನ ಒಂದು ದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರ ಮಾತಾಡಿದ್ದು ರೀ ಅವತ್ತು ಏಳು ಜನ ನಾವು ನಾಮಿನೇಷನ್ ಮಾಡ್ತಾಯಿದ್ವಿ ಕೊನೆ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಾಯಿದಂತೆ ಇವತ್ತು ಮೂಡಲಿಂದ ನೀಲ್ಕಂಠ್ ಕೆಪಲ್ಗುದ್ದೆಯವರು ಸ್ಪರ್ಧೆ ಮಾಡ್ತಾ ಇದ್ರಿ ಗೋಕಾಕದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರು ರೀ ರಾಮದೂರ್ದಿಂದ ಶ್ರೀಕಾಂತ್ ಡವನ್ ಅವ್ರಿ ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ ಆಮೇಲೆ ನಮ್ಮ ಈ ಥರದ್ದು ಇನ್ನೊಂದು ರಾ ಬೆಳಗಾಮರೆ ರೀ ನಿಮಗೆ ಭಾಳ ಇತ್ತು ಎಲ್ಲ ಕೇಳ್ತಿದ್ವಿ ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ರೀ ಅದರ್ಸಿಂದ ಚಂದ್ರ ಶೆಟ್ಟಿ ಅವಳು ಸ್ಪರ್ಧೆ ಮಾಡತ್ತಾರೆ ಎಲ್ಲಾನು ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ರು ಆದ್ರೆ ಅದರ್ಸದ್ದು ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ ಸುಮಾರು ಆರು ಜನ ಆಕಾಂಕ್ಷಿದ್ರು ಇದ್ರ ಅದ್ರೊಳಗೆ ಅಂದ್ರೆ ಅದ್ರೊಳಗೆ ಮಾಂತೇಶ್ ಕೌಟಲಿಮಠವ್ರು ಇದ್ದ್ರಿ ರಾಜೇಂದ್ರ ಅಂಕಲ್ಗೆ ಅವರಿದ್ದರು ಗುರು ಮೆಟ್ಟಿಗೌಡವರಿದ್ದರು ಪಂಚನಗೌಡರಿದ್ದರು ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಸರಿಯುವಂಥ ಪರಿಸ್ಥಿತಿ ಬಂತು ಅದಕ್ಕೆ ನಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ ಅದಕ್ಕೆಲ್ಲ ಹಿರಿಯರು ಕೂಡ ಚಂದ್ರಾಜ್ ಅವ್ನ ಅದರ್ಸಿಂದ ಫೈನಲ್ ಮಾಡಬೇಕಂತ ನಾಮಿನೇಷನ್ ಮಾಡಿದೆ ಆರು ಜನ ಇವತ್ತು ಮಾನ್ಯ ಏಳು ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರೆ ನಾಳೆ ಸ್ಕೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ ಐದು ವರ್ಷ ಆಡರ್ ಚುಕು ಅಂತ ಸಂಪೂರ್ಣವಾದಂತ ವಿಶ್ವಾಸ ಇತ್ರಿ ಇಲ್ಲ ಯಾಕಂದ್ರೆ ನಿಮ್ಗೆ ಅದು ರೀ ಸೊ ಭಾಳ ಕಡೆ ವಿರೋಧ ಆಗು ಎಲ್ಲ ಚಾನ್ಸ್ ಇತ್ರಿ ಕರೆ ಇಲ್ಲಿ ಕೆಲವೊಂದು ಜನ ಏನ್ ರೀ ಎಲ್ಲಿ ಅನ್ಅಪೋಸ್ ಆಗ್ತಿದ್ದಾರೆ ಎಲ್ಲಿ ಅನ್ಅಪೋಸ್ ಆಗಬೇಕಂತ ಇದಾವಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರೋ ಕರ್ಕೊಂಡ್ಬಂದು ಇಲೆಕ್ಷನ್ ಇಲ್ಸತ್ತಾರ ಅಂದ್ರೆ ಅವ್ರು ಯಾರೋ ಅಂದ್ರೆ ಬ್ಯಾಡ್ ಅಂದರೂ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಮಾ ಅಂದರೆ ನಾಮಿನೇಷನ್ ಹಾಕತ್ತಾರ ಅಂದ್ರೆ ಸಪೋಸ್ ಒಂದು ಯಾವ್ದಾದ್ರು ನಾಮಿನೇಷನ್ ಬತ್ತರಿ ಅಲ್ಲಿ ಅನ್ಅಪೋಸ್ ಆಗೋದಿಲ್ಲ ಒಂದು ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ ನೂರಕ್ಕೆ ನೂರು ಗೆಲ್ತೈತೆ ಅದು ಅವ್ರಿಗೂ ಗೊತ್ತೈತೆ ನಮಗೂ ಗೊತ್ತೈತೆ ಆದ್ರೆ ನಮ್ಮ ಒಳಗೆ ತೊಂದರೆ ಕೊಡಬೇಕು ಏನಾಗಿದೆ ಅಂದ್ರೆ ಸೊ ಎಲ್ಲರೂ ಅಂದರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಬರ್ರಿ ಅಂತೇಳಿ ನೀವು ಬರೋದಿಲ್ಲ ಅಂದರೆ ಕ್ಯಾಂಡಿಡೇಟ್ ಹಾಕ್ತು ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡೆದಾರೋ ಏನು ಮಾಡೋಕ್ಕಾಗೋ ಅಲ್ಲ ಕೆಲವೊಮ್ಮೆ ಮಾಡ್ತಾರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ ನಾನು ಅಂತ ಹೇಳೋಕ್ಕಾಗಲ್ಲ ಹೆಸರು ರೀ ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅವ್ರು ಯಾರು ಬರ್ದು ಅಂತ ರೀ ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದ ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರು ನಾವೇನು ಹದಿಮೂರು ಸೀಟ್ ಚುನಾವ್ ಚುನಾವಣೆ ಮಾಡಿ ಮಾಡ್ತೀವಿ ಗೆಲ್ತೀವಿ ಬಹುಮತ ಇಡ್ತೀವಿ ಅದಕ್ಕೆ ಹಿಂಗಿಲ್ಲ ನಡೆದಿದ್ ಪಾಲಿಟಿಕ್ಸ್ ಅದು ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ಇವತ್ತು ಅಂದ್ರ ನಾವು ಮನೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರದೆಲ್ಲ ನಾಮಿನೇಷನ್ ಇವತ್ತು ಅವ್ರದಾರು ನಾವು ಅವರೆಲ್ಲ ಕೂಡ ಒಂದು ಪ್ಯಾನೆಲ್ ಮಾಡಿದ್ರಿ ಸತೀಶ್ ಜಾರಕಿಹೊಳಿ ನಂತಿ ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ ಬ್ಯಾಡ ತಾವು ನಿಲ್ಬಾಡ ಸಹಕಾರ ಕೊಟ್ಟಿದ್ದು ಅಂತ ನಾವೆಲ್ಲ ಒಂದು ಗ್ರೂಪ್ ಆಯ್ತು ಅಂದು ಸತೀಶ್ ಅವರು ಹೇಳಿದ್ದಾರೆ ಸತೀಶ್ ಅವರು ನಿಲ್ಬ್ಯಾ ಅವ್ರು ನಿಲ್ಲತ್ತೆ ಈಗ ನೋಡ್ರಿ ಸಿಂಗ್ಡಿಯವ್ರಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮನಿ ಅಂದರೆ ಅವ್ರ ಜೊಲ್ಲೆಯವ್ರ ಜೊತೆ ಬಂದು ನಾಮಿನೇಷನ್ ಮಾಡಿ ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳ್ಬಾರ್ದು ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ ಸತೀಶ್ ಅವರು ಅವ್ರು ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ ನೀವು ನಿಲ್ಲಾಕೋಬೇಡಿ ಇದೊಂದು ಸಲ ಹಿಂದ್ ಸರಿ ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಅವ್ರು ಹಿಂದ್ ತಕ್ಕೊಳ್ಳಲೇ ಅನಿವಾರ್ಯವಾಗಿ ಇನ್ನೊಂದು ಹೇಳಿದಾಗ ಸತೀಶ್ ಅವರು ಓಪನ್ ಆಗಿ ಆ ವಿಷಯ ಹೇಳುವಂಥ ಅಲ್ಲ ಅದೇ ವೀರ್ ಕುಮಾರ್ ಪಾಟೀಲ್ ಅವ್ರು ಸತೀಶ್ ಅವ್ರು ಡೈರೆಕ್ಷನ್ ಕೊಡ್ರಿ ನೀವು ದಯಮಾಡಿ ಅವ್ರಿಗೆ ಹೇಳ್ರಿ ನಿಪಾನ ನಿಲ್ಲೋದು ಬೇಡ ಅನ್ನ ಸ್ವಲ್ಪ ಜೊಲ್ಲೆ ಅವ್ರು ನಿಲ್ರಿ ಅವ್ರು ಅನ್ನ ಅಪೋಸ್ ಮಾಡ ಆದ್ರೂ ಅವ್ರು ಕೇಳ್ತಿಲ್ಲ ಇನ್ನೂ ಕನ್ವಿನ್ಸ್ ಮಾಡ್ತವ್ರ ಇನ್ನೂ ಪ್ರಯತ್ನ ಮಾಡ್ತವ್ರೆ ಒಪ್ಪಿಗೆ ಪಡೆದಿಲ್ಲ ಅವ್ರಿ ಯಾಕಂದ್ರೆ ಬ್ಯಾಡ್ ಅಂತ ಹೇಳಿದಾರೆ ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬ್ಯಾಡಂತ ಹೇಳಿದ್ರೆ ಆದ್ರೂ ಅವ್ರ ಹಂಗೆ ಹೆಸ್ರೆ ಆಯ್ತು ದಯಮಾಡಿ ಹೇಳಬಾರ್ದು ಅವ್ರು ಹದಿಮೂರು ತಾರೀಕೊ ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಓಪನ್ ಆಗಿ ಸತೀಶ್ ಅವ್ರ ಮತದಾರಿಯವ್ರ ಅಂದ್ರೆ ಮನವಿ ಮಾಡ್ತಾರೆ ಒಂದ್ ನಿಮಿಷ ಒಂದ್ ಕಾಗವಾಡ ಕಿತ್ತೂರ್ದನ್ ಕ್ಲಿಯರ್ ಮಾಡ್ತೇನೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದವರು ನಮ್ಮ ಕ್ಯಾಂಡಿಡೇಟ್ ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಇವು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ಈಗ ಅವ್ರು ಬಾಬಾ ಸಾಹೇಬ್ ಮರ್ಸಿ ಕಾಂಗ್ರೆಸ್ ಎಮ್ ಎಲ್ ಇರ್ಬೋದು ಬ್ರದರ್ ನಿಲ್ಸಿದ್ರು ಅವ್ರು ಫೈಟ್ ಮಾಡೋದ್ರ ಮಾಡ್ ನಮ್ಮ ಕಿತ್ತೂರು ವಿಷಯದ ವಿಕ್ರಮ್ ಇನಾಮದ್ದಾರ ನಮ್ಮ ಕ್ಯಾಂಡಿಡೇಟು ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಲ್ತು ಅವ್ನಿಗೆ ಗೆಲ್ಲುವಂಥ ಪ್ರಾಮಾಣಿಕ ಪ್ರಯತ್ನ ಅವರು ಮೋಸ್ಟ್ಲಿ ಯಾರಿಗೆ ಹೇಳ ಈಗ ನೋಡ್ರಿ ಸರ್ ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು ನಾಲ್ಕು ತಿಂಗಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗಬೇಡ್ರಿ ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಹೇಳಿದ್ರು ಅವರು ವಿಶ್ವಾಸವಿದ್ದವ್ರಿಗೆ ಆ ಪ್ರಕಾರ ನಾವು ಅಲ್ಲಿ ಹೊಟ್ಟೆ ಪ್ರಚಾರ ಮಾಡಿದಿಲ್ಲ ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿದೆ ಎಲ್ಲ ಸಾಧ್ಯ ಮಾಡಿದ್ರು ಕ್ಲಿಯರ್ ಆಯ್ತದ್ರೆ ಕಿತ್ತೂರು ಈಗ ನಿಮ್ಗೆ ಏನಿಲ್ಲ ರೀ ಮಹೇಶ್ ಕುಂಟೆ ಅವರು ನಾಮಿನೇಷನ್ ಮಾಡಿದ್ರೆ ನಮಗೊಂದು ಮಾತು ಕೇಳಿಲ್ಲ ಅವರ ಮಾಡಿದರು ಕಾಗಬಾರ್ದು ಶ್ರೀಮಂತ ಪಾಲ್ಯ ಅವ್ರು ಶ್ರೀನಿವಾಸ ಅವರು ನಮಗೇನು ಮಾಡ್ತಿಲ್ಲ ಅವರೇ ಮಾಡಿದ್ದಾರೆ ಅಂದರೆ ನಾ ಹೇಳಿ ಚಿಕ್ಕ ನಾ ಹೇಳಿ ನಿಮಗೆ ಚಿಕ್ಕೋಡಿ ಕಾಗವಾಡ ಹತ್ತನಿ ನಮಗೆ ಸಂಬಂಧ ಇಲ್ಲ ಅಂದರೆ ಅವರು ವೈಯಕ್ತಿಕ ಮಾಡೋಕ್ಕೋದ್ರೆ ನನಗೆ ಗೊತ್ತಿಲ್ಲ ಆದರೆ ಮೊದಲೇ ಹೇಳೋದು ನಾವು ಹದಿಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗಿರೋದಿಲ್ಲ ಸೊ ಅವ್ರು ನಿಂತಿದ್ದಾರೆ ಅದಕ್ಕೆ ನಾಮತಿ ಹೇಳಿಲ್ಲ ಮತ್ತೆ ಎಲ್ಲಾನು ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತಾರೆ ಆಗದಿಲ್ಲ ಅಂದ್ರೆ ಅನಿವಾರ್ಯ ಚುನಾವಣೆ ಆಗ್ತದೆ ಅಮರನಾಥ್ ಜಾರ್ಕಿ ಹೊಳಿಯವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರ್ಕಿಹೊಳಿ ಹೆಸರು ಬಂತು ಮತ್ತೆ ಚಂದ್ರಾ ಜಾರ್ಕಿಹೊಳಿ ಕೂಡ ಅಚ್ಚರಿಯ ಅಭ್ಯರ್ಥಿಗಳು ಸರ್ ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ ಏನ್ ಸರಿ ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಅಲ್ಲ ಅದಕ್ಕೆ ಪಾಲಿಟಿಕ್ಸ್ ರೀ ಅಲ್ಲ ಅಂದ್ರೆ ಪಾಲಿಟಿಕಲ್ ಅಲ್ಲಲ್ಲ ಈಗ ನೋಡ್ರಿ ನಾನು ಚಂದ್ರಾಜ್ ಅಟ್ಟಿ ಅದು ಕ್ಲಿಯರ್ ಮಾಡ್ತೇನೆ ಹೋದ್ಸಲ ಇಪ್ಪತ್ತರಾಗ ಅವರು ಬೆಳಗಾವಿ ನಿಲ್ಬೇಕಂದಿರು ಅವಾಗೂ ಸತೀಶ್ವರ ಅವರು ಬೇಡ ಬಿಟ್ಕೊಟ್ರು ಮಣ್ಣು ಬೆಳವಂಗ ನಿಲ್ಬೇಕು ಸತೀಶ್ ಅವರು ಬೇಡಂಗೆ ಬಿಟ್ಟು ಕೊಟ್ರು ಕಿತ್ತು ಅಲ್ಲೂ ಬೇಡ ಬಿಟ್ಕೊಟ್ರು ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು ಯಾಕಂದರೆ ಎಲ್ಲರಿಗೂ ಹಿಂದೆ ಸರಿಯಾಗಿ ತನಬಾರ್ದು ಅವರು ಕೋಆಪ್ರೇಟ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತೆಲ್ಲ ಚರ್ಚೆ ನಡೆದಿತ್ರಿ ಅದಕ್ಕೆ ಎಲ್ಲ ಟೀಮ್ ಇದೆಲ್ಲ ಒಳ್ಳೆ ಟೀಮ್ ನೀಡೋದು ಹೇರಲ್ಲ ಬ್ಯಾಂಕ್ ಈಗ ಒಳ್ಳೆ ಅಭ್ಯರ್ಥಿಗಳು ರೀ ಈಗ ಒಳ್ಳೆ ಅಭ್ಯರ್ಥಿ ಅಂತ ನಾವು ಬ್ಯಾಂಕ್ ಅವ್ರ ಕಲೋ ನಡಿ ತೋರಿಸೋದಕ್ಕಿಂಗಿಲ್ಲ ಪ್ಲಾನ್ಗಳು ಪ್ರಯತ್ನಗಳು ನಡೀತಾವ್ರಿ ಹಂಗಂದಿಲ್ರಿ ನಿಮ್ಗಿನ ಹೇಳ ಸಂಕೇಮದ ಏನ್ರಿ ನಾನ್ ನಿಲ್ಲೋದಿಲ್ಲ ಬಾಲಚಂದ್ರ ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ ನಿಲ್ಲಂಗಿಲ್ಲ ಅಧ್ಯಕ್ಷ ಆಗುದಿಲ್ಲ ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕ್ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ ರಾಹುಲ್ ಜಾರಕಿಹೊಳನ್ನು ಅಂಕಲಿಗ ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವರು ಹೆಸರು ಘೋಷಣೆ ಮಾಡಿರ ಇತ್ತು ಅದು ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದರ ಏನೂ ಸಮಸ್ಯೆ ಇಲ್ಲ ಇವತ್ತು ಹೇಳತ್ತೂ ಡಿ ಸಿ ಸಿ ಬ್ಯಾಂಕಿಗೆ ಲಿಂಗಾಯ ಸಮಾಜ ಅಧ್ಯಕ್ಷ ಆಗ್ತಾರೋ ಇದೊಂದು ಕ್ಲಿಯರ್ ಏಟ್ ಕೋಶ ಯಾಕಂದ್ರೆ ಯಾರೀ ಲಿಂಗಾಯ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ ಯಾಕೆ ಮುರುಗೋಡೆ ಮಾತನ್ನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದ್ರು ಲಿಂಗಾಯ ಸಮಾಜದ ಭಾಳ ಕೊಡುಗೆ ಇದೆ ಅದಕ್ಕೆ ಲಿಂಗಾಯ ಸಮಾಜ್ರು ಇಲ್ಲರಿ ಎಲ್ಲ ಕಡೆ ಒಂದು ಸಮಾಜ ಬೇಕಿಲ್ಲ ರೀ ಅದಕ್ಕೆ ಅದಕ್ಕೆ ಅವ್ರನ್ನ ಮಾಡ್ತೇವೆ ಹೇಳ್ತಾರೆ ಯಾಕಂದ್ರೆ ಅವ್ರ ಕೊಡುಗೆ ಇದೆ ಕೆಲಸ ಮಾಡಿದವರು ಅವ್ರಿಗೆ ಬಹಳ ಶ್ರಮ ಇದೆ ಅದಕ್ಕೋಸ್ಕರ ಲಿಂಗ ಸಮಾಜ ಅಧ್ಯಕ್ಷ ಮಿಲ್ಕ್ ಡೈರಿಗೆ ನಾ ಅದನ್ರಿ ಯೂನಿಯನ್ ಮತ್ತೊಬ್ಬರ ಎಲ್ಲ ಸಮಾಜ ಅವ್ರು ಇರಲಿಲ್ಲ ಒಂಬತ್ತರಿಂದ ಹದಿನೈದು ಸ್ಥಾನ ಆಗುತ್ತೆ ನಮ್ದು ನೋಡ್ತಾ ಇರಿ ಸದ್ಯ ನಾವು ಬೀಜ ಮೀಟಿದಿವಿ ಮುಂದೆ ಬರ ಆಗುತ್ತೆ ಅಂತ ಹೇಳ್ತಾರೆ ಒಂಬತ್ತು ಏನಂದ್ರೆ ಅಂದ್ರೆ ಈಗ ಸಸಿ ಎಲೆ ಆಗುತ್ತೆ ಅದು ಹೋಗ್ಬಿಡುತ್ತೆ ಅಂದ್ರೆ ಈಗ ನಾವು ಸಂಖ್ಯೆ ಹೆಚ್ಚಾಗುತ್ತೆ ಅದು ಒಂಬತ್ತು ಆಗ್ಬೋದು ಹನ್ನೊಂದು ಆಗ್ಬೋದು ಹದಿಮೂರು ಆಗ್ಬೋದು ಅಂತ ಬ್ಯಾಂಕ್ ಅವ್ರು ಯಾವ ವರ್ತದಾಗ ಹೇಳಿದ್ರು ಯಾಕಂದ್ರೆ ಬಹಳ ಇದ್ರಲ್ಲಿ ಹೇಳ್ತಾರೆ ನಮಗೂ ತಲೆಗೆ ರೀ ಅಂದ್ರ ಇಲ್ಲ ಈಗ ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನ್ ಹೇಳಿ ಗೊತ್ತಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ಇಲ್ಲಿ ನಾಮಿನೇಷನ್ ಮಾಡಿದವರು ಎಲ್ಲರೂ ನಾವು ಇಂಡಿವಿಜುವಲ್ ಮಾಡೋದು ನಮ್ದು ಅಂದ್ರೆ ಸೊ ಇಂಡಿವಿಜುವಲ್ ನಾವು ಮಾಡತ್ತ ಪ್ಯಾನೆಲ್ ನಾವು ಮಾತ್ರ ಹೇಳಿದ್ವಿ ನಾವೆಲ್ಲ ಜೊಲ್ಲೆ ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರೆಲ್ಲರೂ ಎಲ್ಲರೂ ಕೆ ನಾವು ಹದಿಮೂರು ಜನ ನಿಲ್ಸತ್ತೆ ಪ್ಯಾನೆಲ್ ಈಗ ಅವರು ನಿನ್ನೆ ಬಂದರು ನಾವು ಇಬ್ಬರ ಅಂತ ಇರು ಇನ್ನೊಬ್ರು ಒಬ್ಬರ ಅಂದರು ಹಿಂಗೆ ಏನತಾರೆ ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ ಸೀಟ್ ಹದಿಮೂರು ದಿವಸ ನಮ್ಮೋ ಜಾಸ್ತಿ ಬರಬೇಕಲ್ಲ ನಮ್ಮ ಬರ್ತಾವ್ರೆಸ್ಕಾರ ಎಲ್ಲ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ ನಾವು ದೇವರಿದ್ದಂಗೆ ಅಲ್ಲೇ ನಮಗ ಪೂಜೆ ಮಾಡ್ತಾರೆ ಮಂದಿ ರೀ ಅವ್ರು ಯಾವ ಅರ್ಥದಾಗ ಇದ್ದಾರೆ ಲಕ್ಷ್ಮಣ ಸೋದರಿ ಗೊತ್ತಿಲ್ರಿ ಸೊ ನಾ ಏನಿಲ್ಲ ರೀ ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರೆ ನಾ ಏನಿಲ್ಲ ಇವತ್ತು ಆತನಿ ಅತನಿ ಕಾಗವಾಡ್ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ ನಮ್ಗೆ ಕೇಳು ನಿಂತಿಲ್ಲ ಅದು ಸೊ ಎಲ್ಲಾನು ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ರೀ ಹದಿಮೂರು ತಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡೋಕೆ ನಮ್ಮ ಗುಂಪು ಗೇಟೆಯಲ್ಲಿ ಮಾಡ್ತೀವಿ ನೋಡ್ರಿ ಅದು ಹುಕ್ಕೇರಿಗೆ ಡಿಸಿಸಿ ಬ್ಯಾಂಕ್ ಕಂಪೇರ್ ಮಾಡಬಾರ್ದು ತಾಲೂಕ್ ಮಟ್ಟದ ಚುನಾವಣೆ ಇತ್ತು ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂತ ರಿಸಲ್ಟ್ ಜಿಲ್ಲಾ ಸ್ಟೇಟ್ ಲೆವೆಲ್ ಅಂತ ದೊಡ್ಡ ಸುದ್ದಿ ಆಗ್ತೈತಿ ಅವಾಗ ತಾನೇ ಮೆಸೇಜ್ ಹೋಗ್ತೈತಿ ಗೊತ್ತಾಗ್ತೈತಿ ತಾವು ಹತ್ತು ತಾರೀಕು ಏನಂದ್ರಿ ಇಲ್ಲ ಅಲ್ಲೆಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ಅಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ರೀ ಅದಕ್ಕೆ ಅವಾಗೇನಾರು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು ಗೊತ್ತಾಗ್ತದೆ ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ ರೀ ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರು ಬ್ಯಾಂಕಿಗೆ ಸಂಬಂಧಪಟ್ಟಂಗ್ ಅವಾಗ ಅದನ್ನ ಕ್ಲಿಯರ್ ಆಗಿ ಹೇಳ್ತು ನಿಮ್ಗೆ ಏನಾಗ್ತೀ ಅವಾಗ ಅಂತ ಹೇಳಿ ಮಾಡ್ತಾರೆ ಅಲ್ಲ ಈಗ ನೋಡ್ರಿ ಫ್ಯಾಮಿಲಿ ರಾಜಕಾರಣಿ ಬಹಳ ಸಲ ನಾನು ಇದನ್ನ ಕ್ಲಿಯರು ರೀ ಇದು ನಮ್ಮ ಫ್ಯಾಮಿಲಿಂದ ಹೊರಟೆಲ್ಲ ನಿಮ್ಮ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮಿಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ ದೇಶ ಒಳಗೂ ಮಾಡ್ಕೊತ ಬಂದಾರೆ ಮತ್ತೆ ನೆಕ್ಸ್ಟ್ ಜನರೇಷನ್ ಬೆಳಿಬೇಕಲ್ಲ ಎಲ್ಲರೂ ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ ಆರ್ಗನೈಸ್ ಇರ್ತಾವ್ರೆ ಮತ್ತೆ ಅದಕ್ಕೆ ಯಾರು ಮುಂದುವರ್ಷಕ್ಕೆ ಬೇಕಲ್ಲ ರೀ ಮತ್ತೆ ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ ಮುಂದೆ ಅದನ್ನ ಜಗ್ ಅವ್ರು ಬೇಕಲ್ಲ ರೀ ತಯಾರಾಗ್ತೈತಿ ಮತ್ತೆ ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ ಯಾವಾಗ ಜನ ಬ್ಯಾಡತ್ತಾರೋ ಮನೆ ಕೂಡ್ತಾರೆ ಅದು ಐತ್ರಿ ಮತ್ತು ಮತ್ತೆ ಪೊಲಿಟಿಕಲಿ ಮತ್ತೆ ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತೆ ಅಲ್ಲಿ ನಿಂತ ಎಲ್ಲ ಕೆಲಸಗಳನ್ನ ನಮಗೆ ಮಾಡೋಕ್ಕಾಗಲ್ಲ ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೊತ ಹೋಗಕ್ಕಲ್ಲ ಮಾಡ್ತಾರೆ ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರ ಕ್ಯಾಂಡಿಡೇಟ್ ಹಾಕಿದೀರಿ ನಾಳೆದ ನಮ್ಮ ಕೆಲಸ ಶುರು ಮಾಡ್ತೀವಿ ಮತ್ತ ನಾವ್ ಹೇಳುದಿಲ್ಲ ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಯ್ತು ಅಂತ ಫೈಟ್ ಮಾಡ್ತೀವಿ ಇನ್ನು ಮತದಾರ ಏನ್ ಡಿಸಿಷನ್ ಒಬ್ಬ ಮೊನ್ನೆ ಹೇಳಿದ ಪ್ರಯತ್ನ ನಡೀತಾವಲ್ಲ ಡೆಫಿನೆಟ್ ಆಗಿ ನಡೀತಾವೆ ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ರು ಸುಮ್ನೆ ನಾಮಿನೇಷನ್ ಕೊಟ್ಟಿದ್ದಾರೆ ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ ಸುಮ್ನೆ ಕೊಟ್ಟು ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ ಈಗ ಅವರು ಅವ್ರ ಅಂದ್ರೆ ಅಶೋಕ್ ಪಟ್ಟಣ ಅವರು ಯಾದವಾಡ್ ಅವ್ರು ಏನ್ ಮಾಡೋದು ಗೊತ್ತಿಲ್ಲ ನಮ್ದು ಡವನ್ ಕ್ಯಾಂಡಿಡೇಟ್ ನಮ್ ಕ್ಯಾಂಡಿಡೇಟ್ ಎಲ್ಲಾ ಏನ್ ತಂತ್ರಗಾರಿಕೆ ಮಾಡ್ಬೇಕು ಅದನ್ನು ಸೀರಿಯಸ್ ಆಗಿ ನಾವು ಮಾಡ್ತೀವಿ ಅದನ್ನ ಯಾರು ತಡೆಯಕ್ ಆಗೋದು ಹೆಂಗ್ ಕ್ರಾಸ್ ಶೂಟಿಂಗ್ ಹೆಂಗ್ ಒಳಗೆ ಹೋಗಿ ಓಟಾಕೆ ಅವ್ರು ಹೋಗಿರ್ತಾರೆ ನೀವು ಮಾಡ್ಬೇಕು ನಾ ಹೆಂಗ ಮಾಡಕ್ ಆಗ್ತೀರಿ ಈಗ ಅವರು ಕೋಆಪರೇಟಿವ್ ಬರ ಮನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ ಅವ್ರಿಗೂ ಕೋಆಪರೇಟಿವ್ ಬರಬೇಕು ಕೆಲಸ ಮಾಡಬೇಕಂತ ಆಸೆ ಐತಿ ಅಂತ ಭಾಳ ಜನ ಬೆಳಗಾವ್ ಪೊಲಿಟಿಷನ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳತ್ತಾರೆ ಸೊ ಅವರು ಕೋಆಪರೇಟಿವ್ ಅಂತ ಕೆಲಸ ಮಾಡಬೇಕಂತ ಐತಿರಿ ಎಂ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು ಅದನ್ನ ಏನೋ ಇಂಪ್ರೂವ್ ಮಾಡಕ್ ಹೊಂಟಾರು ಸೊ ಬರ್ರಿ ಎಲ್ಲರೂ ಕೋಆಪರೇಟಿವ್ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ಓದ್ಬಾರೋದ್ರಿ ಎಲ್ಲರಿಗೂ ಧನ್ಯವಾದ ಡೈರೆಕ್ಟ್ ನೆತ್ತಾರ ಕೈ ಮಾಡ್ರಿಪ ನೀ ರಾಹುಲ್ ಎತ್ತರ ಮಾಡೋದು ಯಾರ ಏನು ಅವ್ರು ಮಾಡ್ರೆ ಆಯ್ತಿಲ್ಲ ಡೈರೆಕ್ಟ್ ಹೋಗ್ರಿ